ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಬಂಧುಗಳೇ, ಇವತ್ತು ನನ್ನ ಎಲ್ಲ ಗುರುವೃಂದ ಮತ್ತು ವಿದ್ಯಾರ್ಥಿ ಮಿತ್ರಗಳಲ್ಲಿ ಒಂದು ವಿಷಯವನ್ನು ಶೇರ್ ಮಾಡೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಏನಪ್ಪ ಅಂದರೆ, ನಾವು ವಿದ್ಯಾಪ್ರಪಂಚ ಬುಕ್ ಹೌಸಿಂದ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಆಲು ಸುಮಾರು ಒಂದು ಏಳೆಂಟು ವರ್ಷದಿಂದ ಎಕ್ಸಲೆಂಟ್ ಸ್ಕೋರರ್ ಅಂತ ಮಾಡ್ತಾ ಇದ್ದೀವಿ. ಈ ವರ್ಷ fully updated economics English medium ಮತ್ತು ಕನ್ನಡ ಮೀಡಿಯಂ ಎರಡನ್ನೂ ಕೂಡ ಈಗೇನು ಅಪ್ಡೇಟ್ ಮಾಡಿದ್ದಾರೆ ಅದೇ ಪ್ರಕಾರದಲ್ಲಿ ಮಾಡಿದ್ದೀವಿ. ಅದರಲ್ಲಿ ಓವರಾಲ್ ಕರ್ನಾಟಕ ಏನು ವಿದ್ಯಾರ್ಥಿ ಸ್ಟೂಡೆಂಟ್ಗಳಿದ್ದಾರೆ ಎಲ್ಲರನ್ನೂ ಮೈಂಡಲ್ಲಿ ಇಟ್ಕೊಂಡು, ಈಗ ಫುಲ್ಲು ಹೈ ಅಂದರೆ ಹುಡುಗರುಗಳಿಗೆ ಅರ್ಗಿಸ್ಕೊಳ್ಳೋದಕ್ಕಾಗಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ ಅನ್ನೋ ಲೆವೆಲಲ್ಲೂ ಮಾಡಿಲ್ಲ. ಅತಿ ಸರಳಾತಿ ಸರಳ ಅಂದರೆ ಸಿಂಪಲಿಯಾಗೂ ಮಾಡಿಲ್ಲ, ಮೀಡಿಯಮ್ ಆಗಿ ತುಂಬ ಚೆನ್ನಾಗಿದೆ. ಈಗಾಗಲೇ ಸುಮಾರು ನಮ್ಮ ಟೀಚರ್ಗಳ, ಎಕನಾಮಿಕ್ಸ್ ಟೀಚರ್ಗಳ ಒಪಿನಿಯನ್ನು ಕೇಳಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಅಂತ ಹೇಳಿ. ಅದನ್ನು ಮಾಡಿರೋ ಅಂಥವ್ರು ಪವಿತ್ರ ಎಸ್ ಪಿ ಅಂತ ಹೇಳಿ, ಅವರು state level economics resource person. ಒಳ್ಳೊಳ್ಳೆ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಆಲ್ ಟೀಚರ್ಗಳಿಗೆಲ್ಲ ಗೊತ್ತಿರುತ್ತೆ. ಅದರಲ್ಲಿ ನಾವು ಚಾಪ್ಟರ್ ವೈಸ್ ಕ್ವಶನ್ನು ಮತ್ತು ಪ್ರಾಜೆಕ್ಟ್ ಓರಿಯೆಂಟೆಡ್ ಕ್ವಶನ್ನು ಮತ್ತು ಪ್ರಾಕ್ಟೀಸ್ ಪೇಪರು ಮತ್ತು ಡಿಪಾರ್ಟ್ಮೆಂಟಲ್ ಪ್ರೀವಿಯಸ್ ಎಕ್ಸಾಮ್ ಪೇಪರ್, ಈಗ ಏನು ಈಗ ಏಯ್ಟಿ ಮಾರ್ಕ್ಸ್ ಆದಮೇಲೆ ಆಗಿದೆ, ಅದು ಎಲ್ಲ ಕ್ವಶನ್ ಪೇಪರು ಎಲ್ಲದಕ್ಕೂ ಕೂಡ ಆನ್ಸರ್ ಕೊಟ್ಟಿದ್ದೀವಿ. ನನ್ನ ಪ್ರಕಾರ ಏನು ನಮ್ಮ ವಿದ್ಯಾರ್ಥಿ ಸ್ಟೂಡೆಂಟ್ಗಳಿದ್ದೀರಾ, ಅದನ್ನು ಟೆಕ್ಸ್ಟ್ ಬುಕ್ ಜೊತೆಯಲ್ಲಿ ಫುಲ್ ಇಷ್ಟು ಬುಕ್ ಓದಿದ್ರೆ ನೈಂಟಿ ಎಬೌವ್ ತೆಗೆಯೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ಅದು ಗ್ಯಾರಂಟಿ ಕೂಡ, ಗ್ಯಾರಂಟಿನೂ ಕೊಡ್ತೀವಿ. ಆದರೆ ಓದಬೇಕು. ಈ ಹಿಸ್ಟ್ರಿನೂ ಕೂಡ ಏನು ಹಿಸ್ಟ್ರಿ ಹೇಳೋದು ಅದನ್ನು ಕನ್ನಡ ಮೀಡಿಯಂ, ಇಂಗ್ಲೀಷ್ ಮೀಡಿಯಂ ಎರಡೂ ಮಾಡಿದ್ದೀವಿ. ಅದರಲ್ಲೂ ಕೂಡ ಚಾಪ್ಟರ್ ವೈಸ್ ಕ್ವಶನ್ನು ಮತ್ತು ಪಿ ಯು ಬೋರ್ಡ್ ಡಿಪಾರ್ಟ್ಮೆಂಟಲ್ಲಿ ಏನು ಪ್ರಶ್ನೆ ಕೊಟ್ಟು ಅಂತ ಬಿಟ್ಟಿರ್ತಾರೆ, ಅದಕ್ಕೆ ಎಲ್ಲದಕ್ಕೂ ಆನ್ಸರ್ ಮಾಡಿದ್ದೀವಿ. ಜೊತೆಗೆ previous exam paper with answer ಅದನ್ನು ಮಾಡಿರೋಂಥ ಪದ್ಮ ಅಂತ ಹೇಳಿ ಅವರು ಕೂಡ ರಿಸೋರ್ಸ್ ಪರ್ಸನ್, ಹಿಸ್ಟ್ರಿನಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಪರ್ಸನ್ನು. ಮತ್ತು ಮಾದಮ್ಮ ಅಂತ ಹೇಳಿ ಅವರು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇರೋಂಥ ಸರ್ಕಾರಿ ಕಾಲೇ ಶಾಲೆ ಟೀಚರು. ಅದನ್ನು ರಿವ್ಯೂ ಮಾಡಿರೋರು ರವೀಂದ್ರ ಸರ್ ಅಂತ ಹೇಳಿ, ಹಿಸ್ಟ್ರಿನ ಬಿ ಎಲ್ ಕಾಲೇಜಲ್ಲಿ ವರ್ಕ್ ಮಾಡ್ತಾರೆ ಅವರು. ಹಾಗಾಗಿ ತುಂಬ ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ಏನು ವಿದ್ಯಾರ್ಥಿ ಸ್ಟೂಡೆಂಟ್ಗಳಿದ್ದೀರಾ, ಕರೆಕ್ಟಾಗಿ ನಿಮ್ಮ ಟೆಕ್ಸ್ಟ್ ಬುಕ್ ಜೊತೆಗೆ ಇದನ್ನು ಓದಿದ್ರೆ ನೈಂಟಿ ಅಬೌವ್ ಬರೋದ್ರಲ್ಲಿ ಮಾರ್ಕ್ಸು ಯಾವುದೇ ಡೌಟ್ ಇಲ್ಲ. ಅದು ಒಳ್ಳೆ ರೆಸ್ಪಾನ್ಸ್ ಇದೆ, ಟೀಚರ್ಗಳೆಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ತಗೊಳ್ಳಿ, ಎಲ್ಲ ಪುಸ್ತಕ ಮಳಿಗೆಗಳಲ್ಲೂ ಕೂಡ ಸಿಗುತ್ತೆ ಈ ಒಂದು ಪುಸ್ತಕ. ಏನು ಸರ್ವಿಸ್ ಕೊಡ್ತಾರೆ ಒಳ್ಳೊಳ್ಳೆ ಬುಕ್ ಸ್ಟೋರು, ಅಲ್ಲಿ ಹೋಗಿ ವಿದ್ಯಾಪ್ರಪಂಚ ಎಕ್ಸಲೆಂಟ್ ಸ್ಕೋರರ್ ಎಕನಾಮಿಕ್ಸು ಹಿಸ್ಟ್ರಿ ಕೊಡಿ ಅಂದರೆ ಕೊಡ್ತಾರೆ. ಕನ್ನಡ ಮೀಡಿಯಂ, ಇಂಗ್ಲೀಷ್ ಮೀಡಿಯಮ್ ರೇಟು ಕಮ್ಮಿ ಇಟ್ಟಿದ್ದೀವಿ. ನಿಮಗೆಲ್ಲೂ ಸಿಕ್ಕಿಲ್ಲ ಅಂದರೆ ಸಪ್ನಾ ಬುಕ್ ಹೌಸ್ ಎಲ್ಲ ಕಡೆ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ. ಒಂದು ವೇಳೆ ಅಲ್ಲೂ ಸಿಕ್ಕಿಲ್ಲ ಅಂದರೆ ವಿದ್ಯಾ ಪ್ರಪಂಚ ಬುಕ್ ಹೌಸ್ ಬುಕ್ಸ್ ಹಿಂದೆಗಡೆನೇ ಇರುತ್ತೆ. Nine double eight zero six zero four double one five ಇಲ್ಲಾಂದರೆ nine six two zero five six one two seven one ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಆಲ್ ಓವರ್ ಕರ್ನಾಟಕ ಎಲ್ಲೇ ಆಗಿರ್ಬೋದು ನಿಮಗೆ ಫ್ರೀ ಡೆಲಿವರಿ ಚಾರ್ಜ್, ಅಂದರೆ ಪೋಸ್ಟ್ ಚಾರ್ಜು ನಾವೇ ಫ್ರೀಯಾಗಿ ನಿಮಗೆ ಪೋಸ್ಟ್ ಮಾಡಿಕೊಡ್ತೀವಿ. ಯಾಕೆಂದರೆ ನಮಗಿಲ್ಲಿ ಬಿಸ್ನೆಸ್ಗಿಂತ ಮುಖ್ಯವಾಗಿ ವಿದ್ಯಾರ್ಥಿ ಮಿತ್ರರಿಗೆ ಅದು ತಲುಪಬೇಕು, ಅವ್ರಿಗೆ ಒಂದು ಸಪೋರ್ಟ್ ಆಗಬೇಕು ಅಂತ ಹೇಳಿ ನನ್ನ ನಮ್ಮ ಒಂದು ಆಶಯ. ಹಾಗಾಗಿ ಈ ಒಂದು ವ್ಯವಸ್ಥೆ ಮಾಡಿದ್ವಿ. ಜೊತೆಗೆ ನಮ್ಮ ಈಗ ವಿದ್ಯೆನ ವಿದ್ಯಾರ್ಥಿ ಮಿತ್ರಗಳಲ್ಲಿ ಏನಾಗಿದೆ ಅಂದರೆ ಬುಕ್ಕುಗೆ ದುಡ್ಡು ಹಾಕೋದಕ್ಕೆ ಭಾಳ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದರೆ ನಾವು ಇವತ್ತು ನಿಮಗೆ ಗೊತ್ತು, ಪಾಕೆಟ್ ಮನಿ ಅಂತ ಏನೇ ಹಾಳು ಮುಳು ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದು, ಇಲ್ಲಾಂದ್ರೆ ಮೊಬೈಲ್ ರೀಚಾರ್ಜ್ ಮಾಡೋದು, ಒಳ್ಳೊಳ್ಳೆ ಬಟ್ಟೆ ಹಾಕೊಳ್ಳೋದು, ಎಲ್ಲದಕ್ಕೂ ದುಡ್ಡು ಖರ್ಚು ಮಾಡ್ತೀವಿ. ಆದರೆ ವಿದ್ಯಾಭ್ಯಾಸದ ವ್ಯಾಲ್ಯೂ ಗೊತ್ತಾಗ್ತಾ ಇಲ್ಲ. ಅದರಿಂದ ಎಷ್ಟು ಈಗ ಒಂದು ಬುಕ್ಕನ್ನ ಒಂದು ಎಫೆಕ್ಟ್ ಹಾಕಿ ಅಷ್ಟು ಜನ ಟೀಚರ್ ಮಾಡಿ ಪಬ್ಲಿಷರ್ ಅಷ್ಟೆಲ್ಲ ಮುತುವರ್ಜಿ ವಹಿಸಿ ಡಿ ಟಿ ಪಿ ಮಾಡಿ ಇದು ಮಾಡಿ ಮಾಡಿದ್ದಾರೆ ಅಂದರೆ ಅದರಿಂದ ಒಂದು ಕಲಿಯೋಂಥದ್ದು, ಅದರಿಂದ ಒಂದು ಮಾರ್ಕ್ಸ್ ಬರೋಂಥದ್ದು ಇದ್ದೇ ಇರುತ್ತೆ. ಮತ್ತು ಬುಕ್ಕು ಮುಟ್ಟಿದ್ರೆ ಅದು ಫೀಲಿಂಗು, ನೀವು ರಿಯಲ್ ಬುಕ್ ಓದೋ ಇದೇ ಬೇರೆ. ಆದರೆ ಈಗೆಲ್ಲ ಜೆರಾಕ್ಸ್ಗೆ ಹೋಗ್ಬಿಟ್ಟಿದ್ದಾರೆ. ಜೆರಾಕ್ಸು ಅದು ನಿಮಗೆ ಕೆಮಿಕಲ್ ಪೌಡ್ರ್ ಹಾಕಿ ಮಾಡಿರ್ತಾರೆ, ಜಾಸ್ತಿ ದಿನ ಇರಲ್ಲ. ಜೊತೆಗೆ ನೀವು ಕೆಮಿಕಲ್ ಮುಟ್ಟಿ ಇದು ಮಾಡಬೇಕು, ಅದು ನಿಮಗೆ ಎಲ್ತ್ಗೂ ಒಳ್ಳೆಯದಲ್ಲ. ಜೊತೆಗೆ ಏನು ಒಂದು ಇನ್ನೊಂದು ಇಪ್ಪತ್ತು ಮೂವತ್ತು ರೂಪಾಯಿ ವ್ಯತ್ಯಾಸ ಆಗ್ಬೋದು. ಹಾಗಾಗಿ ಒರಿಜಿನಲ್ ಬುಕ್ಗಳನ್ನ ತಗೊಂಡು ಓದಿ, ಹಾಗೆ ಇಟ್ಕೊಳ್ಳಿ. ಅದು ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ನಾಳೆ ದಿನ ಯೂಸ್ ಆಗುತ್ತೆ. ಮತ್ತು ಇಲ್ಲ ನಿಮ್ಮ ಜೂನಿಯರ್ ಸ್ಟೂಡೆಂಟ್ಗಳಿಗೆ ಕೊಡ್ಬೋದು, ಬೇಜಾರಾದಾಗ ಓದ್ಬೋದು. ಹಾಗಾಗಿ ಬುಕ್ಕಿಗೆ ಹಾಕಿದ್ರೆ ನಿಮ್ಗೆ ಎಲ್ಲೂ ಹೋಗಲ್ಲ. ಹಾಗಾಗಿ ಬುಕ್ಕನ್ನು ಎಲ್ಲರೂ ತಗೊಂಡು ಕಂಪಲ್ಸರಿ ಓದಿ. ನಾವು ಒಬ್ಬರು ಪಬ್ಲಿಷರು, ನಮ್ಮ ಬುಕ್ ಸೇಲಾಲಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇಲ್ಲ. ಈಗ ನೀವು ಓದಿ ಏನಾಗಬೇಕು ಅಂದರೂ ನಾಳೆ ದಿನ ಏನೇ ಆಗ್ಬೋದು. ಆದರೆ ರಿಸಲ್ಟ್ ಬಂದಮೇಲೆ ನಾನು ತಗೊಳ್ಬೇಕಿತ್ತು, ಓದಬೇಕಿತ್ತು, ಸ್ಕೋರ್ ಮಾಡಬೇಕಿತ್ತು ಅಂದರೆ ಅದು ಏನೂ ಉಪಯೋಗ ಇಲ್ಲ ಅಲ್ವಾ? ಹಾಗಾಗಿ ಎಲ್ರಿಗೂ ಅರ್ಥ ಆಗೈತೆ ಅಂದ್ಕೊಂಡಿದ್ದೀನಿ. ಏಕೆಂದರೆ ಸುಮಾರು ಇವತ್ತು ಹುಡುಗರು ಈ ಥರ ಬುಕ್ ಓದದೆ ಇವತ್ತು engineering books, student diploma books, ಈ ಥರ ಈಗ ಡಿಗ್ರಿಗೂ ಅಷ್ಟೇ ಬುಕ್ ಪಬ್ಲಿಷ್ ಮಾಡೋರೇ ಇಲ್ಲ. ಯಾಕೆ ಅಂದರೆ ಈಗ ಒಳ್ಳೆ ಸ್ಕೋರ್ ಮಾಡಬೇಕು, ನಮ್ಮ ಬುಕ್ ಬೇಕು ಅನ್ನೋ ಹುಡುಗರಿಗೂ ಸಿಗ್ತಾ ಇಲ್ಲ. ಯಾಕೆಂದರೆ ಓದಲ್ಲ, ಅವ್ರಿಗೂ ಸಪೋರ್ಟ್ ಸಿಗಲ್ಲ. ಈಗ ಯಾರೂ ಲಾಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಆ ಒಂದು ಗತಿ ಈಗ P U C, S S L C ಹುಡುಗರಿಗೂ ಬರದೇ ಇರಲಿ. ಆದಷ್ಟು ಬುಕ್ ತೊಗೊಂಡು ಓದಿ ಅಂತ ಕೇಳ್ಕೊಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.